ಈ ಸರ್ಕಾರ ಆಕಾಶದಲ್ಲಿ ತೇಲ್ತಿದೆ. ದುರಂಕಾರದಿಂದ ಕೆಳಗೆ ಇಳಿದು ಜನರ ಮಧ್ಯೆ ಓಡಾಡಿ ಅವರ ಕಷ್ಟ ಅರಿತುಕೊಳ್ಳಿ. ಜನರ ಜೊತೆ ಸಂಪರ್ಕ ಕಳೆದುಕೊಂಡ ಸರ್ಕಾರ ಹೆಚ್ಚು ದಿನ ಇರಲಾರದು ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ತೀವ್ರ ವಾಗ್ದಾಳಿ ನಡೆಸಿದರು.
ಒಂದು ದಿನಪತ್ರಿಕೆಯಲ್ಲಿ ಗಮನಿಸ್ತೇನೆ. ಆ ಪತ್ರಿಕೆಯಲ್ಲಿ ಫ್ರಂಟ್ ಶೀಟಲ್ಲಿ ಬರೆದಿದ್ದಾರೆ, ಸರ್ಕಾರದ ಅಧಿಕಾರಿಗಳು ಸರ್ಕಾರದ ಒಂದು ಆದೇಶದ ಮೇರೆಗೆ ನಿಮ್ಮ ಮದ್ಯಪಾನ ಮಾರಾಟ ಮಾಡ್ತಕ್ಕಂಥವ್ರು ಏನಿದ್ದಾರೆ, ಆ ಮದ್ಯಪಾನ ಮಾರಾಟ ಮಾಡ್ತಕ್ಕಂಥವ್ರ ಮೇಲೆ ಒತ್ತಡಗಳನ್ನು ಹಾಕಿ, ಅಧಿಕಾರಿಗಳಿಗೆ ಒತ್ತಡ ಹಾಕಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆದಾಯ ತರಲಿಕ್ಕೆ ಇನ್ನೂ ಹೆಚ್ಚಿನ ಮದ್ಯ ಮಾರಾಟ ಮಾಡ್ತಕ್ಕಂಥ ಇದನ್ನು ಅರ್ಥ ಮಾಡ್ಕೋಬೇಕು ಈ ನಾಡಿನ ಜನ. ಯಾವ ಯಾವ ರೀತಿಯಲ್ಲಿ ಲೂಟಿ ಆಗ್ತಿದೆ, ಗೈಡೆನ್ಸ್ ವ್ಯಾಲ್ಯೂ. ನಾನು ಬೆಂಗಳೂರಿನ ಗ್ರೇಟರ್ ಬೆಂಗಳೂರು GB ಗಿಬಿ ಆಮೇಲೆ ಮಾತಾಡೋಣ ನಿಧಾನ, ಇಂಥವು ಸುರಂಗ ಮಾರ್ಗಗಳು ಏನೋ ಹೇಳ್ಕೊಂಡಿದ್ದಾರೆ, ಅದೆಲ್ಲ ಮಾಡ್ಲಿಕ್ಕೆ ಹೊರಟು ಬಿಟ್ಟಿದ್ದಾರೆ. ಅದನ್ನು ನೋಡಿ ನಾವೆಲ್ಲ ಏನೋ ಅಸೂಯೆ ಪಡ್ತಾ ಇದ್ದೇವೆ. ಮನಸ್ಸಿನಲ್ಲಿ ಹೃದಯದಲ್ಲಿ ನಮಗೆ ಸಂಕಟ ಪ್ರಾರಂಭ ಆಗಿದೆ ಅಂತ ಹೇಳ್ತಾರೆ. ಈಗ ಇವರೇನು ಹೇಳ್ತಾ ಇದ್ದಾರೆ ಈ ಸರ್ಕಾರದಲ್ಲಿ ಕಳೆದ ಒಂದು ತಿಂಗಳಿಂದ ಸುರಂಗ ಮಾರ್ಗ ಇರಲಿ, ಔಟರ್ ಪೆರಿಫೆರಿಯಲ್ ರಿಂಗ್ ರೋಡ್ ಇರಲಿ ಬೆಂಗಳೂರು ನಗರದಲ್ಲಿ, ಇದು ಎಲ್ಲದಕ್ಕೂ 2006-7 ನಾನು ಏನು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದೆ, ಇವತ್ತು 14 ವರ್ಷ ಆಗಿದೆ. ಆ ತೀರ್ಮಾನಗಳು ಈಗ ಅದೇನೋ ರೀಲ್ ಮಾಡ್ತಾರೆ ಅಂತಾರಲ್ಲ, ಆ ರೀಲ್ನ ಈಗ ಅದನ್ನು ಅವತ್ತು ನಾನು ಘೋಷಣೆ ಮಾಡಿದ್ದು, ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು 20 ತಿಂಗಳಲ್ಲಿ, ಅದನ್ನು ಈಗ ರೀಲ್ ಮಾಡೋಕೆ ಹೊರಟವ್ರೆ. ಇದು ಯಾಕೆ ಹೇಳ್ತೀನಿ ಅಂದರೆ, ಸರ್ಕಾರ ಮನಸ್ಸು ಮಾಡಿದ್ರೆ ಯಾವುದೇ ಕೆಲಸಗಳು ಅಸಾಧ್ಯ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ನಾವು ಅಸೂಯೆ ಪಡೋದ್ರಿಂದ ನಾಡಿನ ಜನತೆಗೇನು ದೊರಕಲ್ವಲ್ಲ, ನನಗೇನು ದೊರಕ್ತದೆ ಅಸೂಯೆ ಪಟ್ಟರೆ? ಆ ಪದ ಬಳಕೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಹೇಳ್ತೀನಿ. ಮೊನ್ನೆ ಬಂದಿಲ್ಲ ಅದೆಂಥದೋ ಪಾಪ, ಅದೆಂಥ ಸ್ತೋತ್ರ, ಖಡ್ಗಾಮೃತವೋ ಅದು
ಖಡ್ಗಮಾಲ.
ಪಾಪ ಮಾಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನಿಗೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರಲ್ಲೂ ಬಯಕೆ ಇರ್ತದೆ.
ನಾನು ಅದು ಮಾಡಿದ್ದಕ್ಕೆ ತಪ್ಪು. ಈಗ ನಾವು ಪೂಜೆ ಮಾಡ್ತೀವಿ. ಈಗ ನನ್ನ ಆರೋಗ್ಯ ಸರಿಯಾಗಬೇಕು ಅಂತೇಳಿ ಲಕ್ಷಾಂತರ ಜನ ಪೂಜೆ ಮಾಡಿಸಿದ್ದಾರೆ. ನಾನು ಪೂಜೆ ಮಾಡ್ತಕ್ಕಂಥ ವಿಷಯದಲ್ಲಿ ಲಘುವಾಗಿ ಮಾತನಾಡಲಿಕ್ಕೂ ಹೋಗೋದಿಲ್ಲ. ಆದರೆ ಅದೇನೋ ಭಕ್ತರು, ಅದೇನೋ ದೇವಿಗೂ ನನಗೂ ಸಂಬಂಧ ಇವೆಲ್ಲ ಹೇಳ್ತಾರಲ್ಲ, ಆ ಪದ ಬಳಕೆಯಲ್ಲಿ ಶುದ್ಧತೆ ಇಲ್ಲದೆ ಇದ್ದರೆ, ಆ ಪದ ಬಳಕೆ ಎಲ್ಲ ಏನಿದೆ ಅದರಲ್ಲಿ ಯಾವುದೇ ರೀತಿಯ ಒಂದು ಅಶುದ್ಧತೆ ಇಲ್ಲದೆ ಶುದ್ಧತೆಯಿಂದ ಕಾರ್ಯವನ್ನು ನಿರ್ವಹಣೆ ಮಾಡೋದಾದರೆ ಆ ಭಗವಂತ ಕೊಡ್ತಾನೆ. ಪಾಪ ಭಗವಂತ ಕೊಟ್ಟಾಗ ಉಪಯೋಗ ಮಾಡಿ. ಈಗ ಭಗವಂತ ಕೊಟ್ಟಿಲ್ವ? ಈಗ ಉಪಮುಖ್ಯಮಂತ್ರಿಗಳಿದ್ದೀರಿ.